ಮಸೀದಿಗಳ ಮೇಲೆ ದೌರ್ಜನ್ಯ ಖಂಡಿಸ್ತಾ ಇದ್ದೀವಿ. ನಮ್ಮ ಭಾರತ ದೇಶದ ಎಂಟುನೂರ ಐವತ್ತು ವರ್ಷದ ಹಳೆ ಹಜರತ್ ಖಾಜಾ ಗರೀಬ್ ನವಾಜ್ ಚಿಸ್ತಿ ರಹಮತುಲ್ಲಾ ಅಲೈಹಿ ದರ್ಗಾ ಏನಿದೆ, ದರ್ಗಾದ ಮೇಲೆ ಮೊಕದ್ದಮೆ ಹಾಕೋದು, ಸರ್ವೆ ಮಾಡೋ ಅನ್ನೋದು, ಸರ್ವೆಯಲ್ಲಿ ಅಲ್ಲಿ ದೇವಸ್ಥಾನ ದರ್ಗಾ ಅಲ್ಲಿ ಈಶ್ವರ ದೇವಸ್ಥಾನ ಇದೆ, ಲಿಂಗ ಇದೆ ಅಂತ ಹೇಳೋದು, ಇದು ನಮ್ಮ ಭಾರತ ದೇಶಕ್ಕೆ, ನಮ್ಮ ಸಂವಿಧಾನಕ್ಕೆ ಅವಮಾನ. ಆದ್ದರಿಂದ ನಾವು ಇವತ್ತು ಈ ರೀತಿ ಏನು ಸಿಂಬಲಲ್ಲಿ ನಡೆದ ಘಟನೆಯಲ್ಲಿ ನಾಲ್ಕೈದು ಯುವಕರು ಅಲ್ಲಿ ಗೋಲಿಬಾರಿಂದ ಸತ್ತಿದ್ದಾರೆ, ಅದಕ್ಕೆ ಖಂಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವತ್ತು ನಮ್ಮ ಆರ್ ಎಸ್ ಎಸ್ ಪ್ರಮುಖ ಪ್ರಮುಖರು ಅದೇ ಹೇಳಿದ್ದಾರೆ, ನಾವು ಎರಡು ಮೂರು ನಮ್ಮದು ಏನು ಇತ್ತು ಅದ್ರಲ್ಲಿ ನಾವು ಗೆದ್ದಿದ್ದೀವಿ. ಎಲ್ಲ ಮಸೀದಿಗಳಲ್ಲಿ ಎಲ್ಲ ನಾವು ದರ್ಗಾ ಅಲ್ಲಿ ನಾವು ಸಿಂಗಲಿಂಗ ಶಿಂಗ ನಾವು ಹುಡ್ಕೋಕ್ಕಾಗಲ್ಲ ಅಂತ ಹೇಳಿದ್ದಾರೆ, ಹುಡುಕ್ಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟು ಮಧ್ಯಸ್ಥ ವಹಿಸ್ಕೋಬೇಕು. ಇಂಥ ಮೊಕದ್ದಮೆಗಳು ಹಾಕೋ ಟೈಮಲ್ಲಿ ಅವ್ರಿಗೆ ವಿಚಾರಣೆ ಮಾಡಿ ರದ್ದುಪಡಿಸಬೇಕು. ನಮ್ಮ ಭಾರತ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡಬೇಕಂತದ್ದು ಸರ್ಕಾರದ ಜವಾಬ್ದಾರಿ, ನ್ಯಾಯಾಲಯದ ಜವಾಬ್ದಾರಿ ಇರ್ತದೆ. ಅದೇ ರೀತಿ ಎರಡನೇ ಘಟನೆ ಏನಾಗ್ತಾ ಇದೆ, ಬಹಳ ನಮಗೆ ಭಾರತದಲ್ಲಿರೋ ಎಲ್ಲರಿಗೂ ನೋವಾಗ್ತಾ ಇರೋದು ಏನಂದರೆ, ನಮ್ಮ ಪಕ್ಕದ ದೇಶ ಏನಿದೆ ಬಾಂಗ್ಲಾದೇಶದಲ್ಲಿ ಒಂದು ಸ್ವಾಮೀಜಿಯವ್ರನ್ನ ಅರೆಸ್ಟ್ ಮಾಡಿ, ದೇಶದ್ರೋಹಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ, ಜೈಲಿಗೆ ಹಾಕ್ಬಿಟ್ಟು ಮತ್ತೆ ಅವ್ರ ಸಹಚರನ್ನು ಸಹ ಅವ್ರು ಅರೆಸ್ಟ್ ಮಾಡಿ ಅವ್ರಿಗೂ ಜೈಲಿಗೆ ಹಾಕಿ ಹಿಂದೂಗಳು ದೇವಸ್ಥಾನ ಒಡೆಯೋ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮಕ್ಕಳಿಗೆ ಅತ್ಯಾಚಾರ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮನೆಗಳಲ್ಲಿ ಎಲ್ಲ ಲೂಟಿ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಖಂಡಿಸ್ತಾ ಇದ್ದೀವಿ ನಾವು ಇವತ್ತು ಕರ್ನಾಟಕ ಟಿಪ್ಪು ಸುಲ್ತಾನ್ ರಾಜ್ಯ ಸಮಿತಿ ನಾವು ಇದು ಖಂಡಿಸ್ತಾ ಇದ್ದೀವಿ. ತಕ್ಷಣ ಅದಕ್ಕೆ ಕೇಂದ್ರ ಸರ್ಕಾರ ಮಧ್ಯಸ್ಥ ವಹಿಸ್ಕೋಬೇಕು, ಶಾಂತಿ ಸೌಹಾರ್ದ ಅಲ್ಲಿ ಕಾಪಾಡಬೇಕು. ಆಗಿರೋ ಅಲ್ಲಿ ಹಿಂದೂಗಳಿಗೆ ದೌರ್ಜನ್ಯ ಏನು ಆಗ್ತಾ ಇದೆ, ಆದ್ರಿಂದ ಕೇಂದ್ರ ಸರ್ಕಾರ ಅಲ್ಲಿ ತಕ್ಷಣ ಹೋಗಬೇಕು, ತಕ್ಷಣ ಅಲ್ಲಿ ಇರೋ ಹಿಂದೂಗಳಿಗೆ ರಕ್ಷಣೆ ಮಾಡಬೇಕು, ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕಂತದ್ದು ಇವತ್ತು ನಾವು ಹೇಳ್ತಾ ಇದ್ದೀವಿ.